ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಕರ್ತನಲ್ಲಿ ನಿಮ್ಮನ್ನು ಬಲಪಡಿಸಿಕೊಳ್ಳಿರಿ. ಅದಕ್ಕೆ ಆಧಾರವಾಗಿ ಒಂದು ಸಾಮುವೇಲನ ಗ್ರಂಥ ಮೂವತ್ತನೇ ಅಧ್ಯಾಯ ಆರನೆಯ ವಚನ. ಇದಲ್ಲದೆ ಜನರು ತಮ್ಮ ಗಂಡು ಹೆಣ್ಣು ಮಕ್ಕಳಿಗಾಗಿ ಮನಸ್ಸಿನಲ್ಲಿ ಬಹಳವಾಗಿ ನೊಂದುಕೊಂಡು ದಾವೀದನನ್ನು ಕಲ್ಲೆಸೆದು ಕೊಲ್ಲಬೇಕಾದದ್ದರಿಂದ ಅವನು ಬಲು ಇಕ್ಕಟ್ಟಿನಲ್ಲಿ ಬಿದ್ದನು. ಆದರೂ ಅವನು ತನ್ನ ದೇವರಾದ ಯೆಹೋವನಲ್ಲಿ ತನ್ನನ್ನು ಬಲಪಡಿಸಿಕೊಂಡು. ಈ ಘಟನೆಯ ಹಿನ್ನೆಲೆಯನ್ನು ನೋಡುವಾಗ, ಕೊಂಚವೂ ಎದುರು ನೋಡದೇ ಇದ್ದ ಸಮಯದಲ್ಲಿ ದಾವೀದನಿಗೆ ಅನೇಕ ಕಷ್ಟಗಳು ಬಂದವು. ಚಿಕ್ಲಕ್ಕೆಂಬಂಥ ಸ್ಥಳದಲ್ಲಿ ತನ್ನ ಹೆಂಡತಿ, ಮಕ್ಕಳನ್ನು, ಕುಟುಂಬವನ್ನು ಇರಿಸಿದ್ದನು. ಆ ಸಮಯದಲ್ಲಿ ದಾವೀದನು ಅವನ ಸೈನಿಕರು ಫಿಲಿಷ್ಟ ದೇಶದಲ್ಲಿದ್ದರು. ಅಮಾಲೇಕರು ಚಿಕ್ಲಕ್ಕನ್ನು ಕೊಳ್ಳೆ ಹೊಡೆದು ಸೂರ್ಯ ಮಾಡಿ ಬೆಂಕಿ ಹಚ್ಚಿ ಎಲ್ಲವನ್ನ ಸುಟ್ಟು ಹಾಕಿ ದಾವೀದನ ಪತ್ನಿಯರನ್ನು, ಕೆಲಸದವರನ್ನು, ಅವನಿಗಿದ್ದಂಥ ಎಲ್ಲ ಕಾರ್ಯಗಳನ್ನು ತೆಗೆದುಕೊಂಡು ಹೋಗಿಬಿಟ್ಟರು. ಈಗ ಅವ್ರು ಹೋ ವಾಪಸ್ ಬಂದು ನೋಡ್ತಾರೆ. ಇದೆಲ್ಲ ನೋಡಿದಾಗ ಓ ಸ್ತೋತ್ರ, ಜನರಿಗೂ ದುಃಖ ಆಯಿತು. ಅಂದರೆ ಅವನೊಟ್ಟಿಗೆ ಹೋದ ಸೈನಿಕರಿಗೂ ದುಃಖವಾಯಿತು, ಇವನಿಗೂ ದುಃಖವಾಯಿತು. ಆಗ ಸೈನಿಕರು ದುಃಖದಿಂದ ಓ ಸ್ತೋತ್ರ, ಅವರು ಫ್ಯಾಮ್ಲಿ ಕೂಡ ಎಲ್ಲ ಮಿಸ್ ಮಾಡಿದ್ರಲ್ವ. ಈಗ ಕೈಗಳಲ್ಲಿ ಕಲ್ಲುಗಳನ್ನು ತೆಗೆದುಕೊಂಡು ದಾವೀದನನ್ನು ಕೊಲ್ಲಬೇಕೆಂಬುದಾಗಿ ನೆನೆಸಿದರಂತೆ. ಆ ಸಮಯದಲ್ಲಿ ದಾವೀದನು ಭಯದಿಂದ ದುಃಖದಿಂದ ಕುಗ್ಗಲಿಲ್ಲ, ಬದಲಿಗೆ ತನ್ನನ್ನು ದೇವರಲ್ಲಿ ತಾನು ಬಲಪಡಿಸಿಕೊಂಡನಂತೆ. ನಮ್ಮ ಜೀವಿತದಲ್ಲಿ ದಿಢೀರೆಂಬುದಾಗಿ ನಷ್ಟಗಳು, ಕಷ್ಟಗಳು, ಭಯಂಕರ ಆಪತ್ತುಗಳು, ವಿಪತ್ತುಗಳು ಬರುವಾಗ ಅನೇಕ ಸಾರಿ ನಾವೇನು ಮಾಡ್ತೀವಂತ ಹೇಳಿದ್ರೆ ಕುಂದಿ ಹೋಗ್ಬಿಡ್ತೇವೆ. ಕೆಲವು ಸಾರಿ ಮಾನಸಿಕವಾದ ಹಿಂಸೆ ಅನುಭವಿಸ್ತೇವೆ. ಕೆಲವು ಸಾರಿ ಅದರ ನಿಮಿತ್ತ ಅನೇಕ ರೋಗಗಳು ಬಂದು ಜೀವಿತವನ್ನು ಕಳ್ಕೊಂಡವರು ಇದ್ದಾರೆ. ಕೆಲವರು ಅಯ್ಯೋ ನನಗೆ ಬೇರೆ ದಾರಿ ಇಲ್ಲ, ಆತ್ಮಹತ್ಯೆನೇ ದಾರಿ ಅಂತೇಳಿ ಆತ್ಮಹತ್ಯೆ ಮಾಡಿಕೊಳ್ಳೋರಿದ್ದಾರೆ. ಕೆಲವರು ಅಯ್ಯೋ ಏನು ಮಾಡಬೇಕು ಗೊತ್ತಿಲ್ಲ ಅಂತೇಳಿ ಕುಡಿಯುವುದಕ್ಕೂ ಡ್ರಗ್ಸ್ಗಳಿಗೂ ಬಲಿಯಾಗ್ತಾರೆ. ಆದರೆ ಅವರ ಜೀವಿತದಲ್ಲಿ ಅಂಥ ಸಮಯದಲ್ಲಿ ಏನು ಮಾಡಬೇಕಂತ ಗೊತ್ತಾಗದೆ ಇಕ್ಕಟ್ಟಲ್ಲಿದ್ದೇನೆ, ಕಷ್ಟದಲ್ಲಿದ್ದೇನೆ. ಆದರೆ ದಾವೀದನು ಏನು ಮಾಡಿದನ್ರಿ? ಅವನು ತನ್ನನ್ನು ದೇವರಲ್ಲಿ ಬಲಪಡಿಸಿಕೊಂಡನಂತೆ.
ಜ್ಞಾನೋಕ್ತಿಗಳು ಇಪ್ಪತ್ನಾಲ್ಕು ಹತ್ತನೇ ವಚನ ಹೇಳುತ್ತದೆ, ಇಕ್ಕಟ್ಟಿನ ದಿನದಲ್ಲಿ ನೀನು ಬಳಲಿ ಹೋದರೆ ನಿನ್ನ ಬಲವು ಇಕ್ಕಟ್ಟೇ. ನಾವಿಲ್ಲಿ ದಾವೀದನ ಜೀವಿತದಿಂದ ಕಲಿಯಬಹುದಾದಂಥ ಪಾಠವೇನೆಂದರೆ, ನಮ್ಮ ಜೀವಿತದಲ್ಲಿ ಎಲ್ಲವನ್ನ ಕಳ್ಕೊಂಡ ಪರಿಸ್ಥಿತಿಯಲ್ಲಿ ನಾವು ದೇವರನ್ನು ಆಶ್ರಯಿಸಿಕೊಳ್ಳಬೇಕು, ನಮ್ಮನ್ನು ನಾವು ದೇವರಲ್ಲಿ ಬಲಪಡಿಸಿಕೊಳ್ಳಬೇಕು, ದೇವರನ್ನು ಓ ಸ್ತೋತ್ರ ನಂಬಬೇಕು. ಒಂದು ಉದಾಹರಣೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ ರೀ. ಎರಡು ಕಪ್ಪೆಗಳು ಒಂದು ಮೊಸರಿನ ಮಡಿಕೆಯೊಳಗೆ ಬಿದ್ದು ಬಿಟ್ಟವು. ಬಹಳ ಸಮಯದವರೆಗೂ ಕೈಕಾಲುಗಳು ಬಡಿದ್ರ ಮೇಲೆ ಬರಲಿಕ್ಕಾಗಲಿಲ್ಲ. ಒಂದು ಕಪ್ಪೆ ಸೋತು ಹೋಗಿ, ಆಯಿತು ಇನ್ನೇ ನಾವು ಬರಲಿಕ್ಕಾಗಲ್ಲ, ನಾನಿಲ್ಲೇ ಎದ್ಬಿಡ್ತೇನೆ ಅಂತೇಳಿ ಅದ್ರ ಪಾಟಿಗಿತ್ತು. ಇನ್ನೊಂದು ಕಪ್ಪೆ ಬಿಡಲಿಲ್ಲ ರೀ. ಅದು ತನ್ನನ್ನು ಬಲಪಡಿಸಿಕೊಂಡು ಬಲಪಡಿಸಿಕೊಂಡು ಅದು ಹೊಡಿತಾನೇ ಇತ್ತು. ಓ ಸ್ತೋತ್ರ. ಅದು ಸ್ವಲ್ಪ ಸಮಯದಲ್ಲಿ ಆ ಮೊಸರಿನ ಮಡಿಕೆಯಲ್ಲಿ ಒಂದು ಬೆಣ್ಣೆಯ ಉಂಡೆಯೊಂದು ಉಂಟಾಗಿ ಕಪ್ಪೆಯು ಅದರಿಂದ ಮೇಲೆ ಹೊರಗಡೆ ಬಂದು ಅದರ ಜೀವವನ್ನು ಉಳಿಸಿಕೊಂಡಿತು. ನೋಡ್ರಿ, ಬೆಂಕಿಯ ಮುಂದೆ ಜೇಡಿ ಮನೆ ಟ್ರೈನ್ ಆಗುತ್ತೆ, ಗಟ್ಟಿಯಾಗುತ್ತೆ. ಅದೇ ಬೆಂಕಿಯ ಮುಂದೆ ಮೇಣದ ಬತ್ತಿ ಟ್ರೈನ್ ಆಗುತ್ತೆ, ಕರಿಗೆ ಹೋಗುತ್ತೆ. ಕೆಲವು ಸಾರಿ ನಮ್ಮ ಲೈಫಲ್ಲಿ ಕಷ್ಟಗಳು, ಶೋಧನೆಗಳು, ಓ ಸ್ತೋತ್ರ, ಇಕ್ಕಟ್ಟುಗಳು ಬರುವಾಗ ಹೋರಾಟದ ಸಮಯಗಳಲ್ಲಿ ಆ ಮೇಣದ ಬತ್ತಿಯಂತೆ ಕರಗಿ ಹೋಗಬಾರದು. ಆ ಮಣ್ಣಿನ ಹಾಗೆ ನಾವು ಗಟ್ಟಿಯಾಗಿರಬೇಕು. ಹಾಗೆ ಗಟ್ಟಿಯಾಗಿರಬೇಕಂತ ಹೇಳಿದ್ರೆ ನಾವು ನಮ್ಮ ಜೀವಿತದಲ್ಲಿ ದೇವರಲ್ಲಿ ನಮ್ಮನ್ನು ಬಲಪಡಿಸಿಕೊಳ್ಳಬೇಕು. ಕೆಲವು ಸಾರಿ ನಮ್ಮನ್ನು ಎಂಕರೇಜ್ ಮಾಡಲಿಕ್ಕೆ ಯಾರೂ ಇರೋದಿಲ್ಲ, ನಮ್ಮನ್ನು ಮುನ್ನಡೆಸಲಿಕ್ಕೆ ಯಾರೂ ಇರೋದಿಲ್ಲ. ಮತ್ತೊಬ್ಬರು ನಿಮ್ಮನ್ನು ಮೇಲಕ್ಕೆತ್ತುವುದಕ್ಕಾಗಿ, ಮತ್ತೊಬ್ಬರು ಸಹಾಯ ಮಾಡುವುದಕ್ಕಾಗಿ ಎದುರು ನೋಡಬೇಡ್ರಿ. ನಿಮ್ಮನ್ನು ನೀವು ಬಲಪಡಿಸಿಕೊಂಡು ಓ ಸ್ತೋತ್ರ ಧೂಳನ್ನು ಜಾಡಿಸಿ ಮುಂದೆ ಗುರಿ ಮುಟ್ಟು ನಡೀರಿ. ನಿಶ್ಚಯವಾಗಿ ದೇವರು ನಿಮ್ಮ ಲೈಫಲ್ಲಿ ಅದ್ಭುತವಾದ ಕಾರ್ಯಗಳನ್ನು ಮಾಡ್ತಾರೆ. ದಾವೀದನ ಹಾಗೆ ನಮ್ಮ ಲೈಫಲ್ಲಿ ಕೂಡ ನಮ್ಮನ್ನು ನಾವು ಬಲಪಡಿಸಿಕೊಳ್ಳೋಣ, ಪ್ರೇಯರ್ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ದಿನ ನಿಮ್ಮ ವಾಕ್ಯ ಭಾಗಗಳನ್ನು ಧ್ಯಾನಿಸಿದ ಹಾಗೆ ದಾವೀದನು ದೇವರೇ ನಿಮ್ಮಲ್ಲಿ ಅವನು ಬಲಪಡಿಸಿಕೊಂಡ ಹಾಗೆ ನಮ್ಮ ಜೀವಿತದಲ್ಲಿ ಸಹ ಸೋತು ಹೋಗದೆ, ಕೊರಗಿ ಹೋಗದೆ ನಮ್ಮನ್ನು ಬಲಪಡಿಸಿಕೊಳ್ಳಲಿಕ್ಕೆ ಸಹಾಯ ಮಾಡಿರಿ ದೇವರೇ. ನಿನ್ನ ವಾಕ್ಯದಿಂದ ಪವಿತ್ರಾತ್ಮನ ಬಲದೊಂದಿಗೆ ನಾವು ಜೀವಿಸಬೇಕು, ನಿನ್ನ ಬಲವನ್ನು ಹೊಂದಿಕೊಳ್ಳಬೇಕಪ್ಪ. ನಾವು ಸೋತು ಹೋಗಬಾರ್ದಪ್ಪ, ಕುಗ್ಗಿ ಹೋಗಬಾರ್ದಪ್ಪ. ದಾವೀದನು ಬಲಪಡಿಸಿಕೊಂಡು ತಿರುಗಿ ಅವನು ಕಳ್ಕೊಂಡಿದ್ದ ಹೇಗೆ ಎಲ್ಲವನ್ನು ಪಡೆದನೋ ಅದೇ ಥರ ನಮ್ಮನ್ನು ಬಲಪಡಿಸಿಕೊಂಡು ನಮ್ಮ ಲೈಫಲ್ಲಿ ಯಾವೆಲ್ಲ ಆಶೀರ್ವಾದಗಳು ಬಿಟ್ಟು ಹೋಗಿದೆಯೋ ಅವೆಲ್ಲವನ್ನು ತಿರುಗಿ ಪಡೀಲಿಕ್ಕೆ ಸಹಾಯ ಮಾಡಿರಿ. ವಿಶೇಷವಾಗಿ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ನಿನ್ನ ಹಸ್ತ ಅವರ ಜೊತೆಯಲ್ಲಿರಲಿ. ವಿಶೇಷವಾಗಿ ಹೊಸ ದಿನದಲ್ಲಿ ಕೂಡ ಅದ್ಭುತವಾಗಿ ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ಲೈಫಲ್ಲಿ ಕೂಡ ನಾವು ಸೋತು ಹೋಗುವುದು ಬೇಡ. ಓ ಸ್ತೋತ್ರ. ದಾವೀದನ ಹಾಗೆ ನಮ್ಮನ್ನು ನಾವು ಬಲಪಡಿಸಿಕೊಳ್ಳೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.